Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಡೈರೆಕ್ಟಾಗಿ ವ್ಲಾಗ್ ಮಾಡ್ತಾ ಇರೋದು. ಆಮ್, ಆ, ಅದೇ ಹೇಳ್ದಂಗೆ ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಇವಾಗಲೂ ಅಷ್ಟೇ, ನನಗೆ ಥ್ರೋಟೆಲ್ಲ ಇನ್ಫೆಕ್ಷನ್ ಆಗಿದೆ. ನನಗೆ ಖುಷಿಗೂ ಹುಷಾರಿರಲಿಲ್ಲ, ಸೋಮ್ಗೂ ಹುಷಾರಿಲ್ಲ. ಸೊ ಹಿಂಗೆ ಒಬ್ರು ತಪ್ಪೊಬ್ರು ಒಬ್ರು ತಪ್ಪೊಬ್ರಿಗೆ ಹುಷಾರಿಲ್ದಂಗೆ ಹಿಂಗೆ ಆಗ್ತಾನೇ ಇರುತ್ತೆ. ಅಂದರೆ ಕ್ಲೈಮೇಟ್ ಆಗಿದೆಯೋ ಏನೋ ಅದು ಗೊತ್ತಿಲ್ಲ, ನಮಗೆ ಅಂತಲ್ಲ ಸುಮಾರು ಜನರಿಗೆ ಇದೇ ಥರ ಆಗ್ತಾಯಿದೆ. ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ, ಹತ್ತು ಕಾಲು ಆಗ್ತಾ ಬಂತು. ಹತ್ತು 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 ಕಾಲಲ್ಲ, ಹತ್ತು ಟೆನ್ ಟೆನ್ ಇವಾಗ ಟೈಮು. ಊಟ ಎಲ್ಲ ಆಯಿತು ನಮ್ದೆಲ್ರದ್ದು. ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿದೆ, ಕಿಚನೆಲ್ಲ ಕ್ಲೀನ್ ಮಾಡಿದೆ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಪಾತ್ರೆಗಳೆಲ್ಲ ಇವಾಗ ವಾಶ್ ಮಾಡಿ ನೀಟಾಗಿ ಎಲ್ಲ ಇಟ್ಟಿದ್ದೀನಿ. ಎಲ್ಲ ಖಾಲಿ ಕಸ ಎಲ್ಲ ಎತ್ತಿಡಬೇಕು, ಎಲ್ಲ ತುಂಬಿಟ್ಟಿದ್ದೀನಿ. ಡ್ರೈ ಕಸ ವೆಟ್ ಕಸ ಎಲ್ಲ ಇದೆ. ಸೊ ಇವಾಗ ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕಟ್ ಮಾಡ್ದಲ್ಲ, ಇವಾಗ ಯಾಕಪ್ಪ ಕಟ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಸೊ ಇವಾಗ ಪಟ್ ಪಟ್ ಅಂತ ಫಸ್ಟು ತರಕಾರಿ ಕಟ್ ಮಾಡಿಬಿಡ್ತೀನಿ. ಆಮೇಲೆ ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬ ದಿನ ಆಯ್ತಲ್ಲ ಮಾತಾಡಿ ನಿಮ್ಮೆಲ್ಲರ ಜೊತೆ. ಸುಮಾರು ಜನ ಬ್ಲಾಗ್ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ರಿ. Thank you so much. Actually ನಾನು ನಿಮ್ಮೆಲ್ಲರ ಕಮೆಂಟು ನಿಮ್ಮೆಲ್ಲರನ್ನು ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಈ ಪ್ರೀತಿಗೆ ನಮಗೆ ಹೇಳೋಕ್ಕೆ ಪದಗಳೇ ಇಲ್ಲ. ಯಾವಾಗಲೂ ಚಿರಋಣಿ ಆಗಿರ್ತೀವಿ ನಿಮ್ಮೆಲ್ರಿಗೂ. ನಮ್ಮ ಫ್ಯಾಮಿಲಿ ಪ್ರತಿಯೊಬ್ಬರೂ ಚಿರಋಣಿ ಆಗಿರ್ತೀವಿ. ಈ ಪ್ರೀತಿ ಹಾಗೆ ಪ್ರೋತ್ಸಾಹ ಎನಿ ಟೈಮ್ ಯಾವಾಗಲೂ ಹೀಗೆ ಇರಲಿ. ಓಕೆ, ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಯಾಕೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ಅಂತಂದರೆ, ನಾಳೆ ಬೆಳಗ್ಗೆ ನಾವು ಒಂದು ದೇವಸ್ಥಾನಕ್ಕೆ ಹೋಗಬೇಕು. ಯಾವ ದೇವಸ್ಥಾನಪ್ಪ ಅಂತಂದರೆ ಕಾಳಹಸ್ತಿಗೆ ಹೋಗ್ತಾಯಿದ್ದೀವಿ. ಕಾಳಹಸ್ತಿಗೆ ಯಾಕೆ ಅಂತ ಅನ್ನೋದಾದರೆ, ನೀವೆಲ್ ನಿಮ್ಮೆಲ್ಲರೂ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಲಾಸ್ಟ್ ಟೈಮು ತಿರುಪತಿಗೆ ಹೋಗಿದ್ವಿ. ತಿರುಪತಿಗೆ ಹೋಗ್ಬಿಟ್ಟು ತುಂಬ ಬಿಸಿಲಿತ್ತು, ಖುಷಿಯಮ್ಮಗೆ ಮುಡಿ ಕೊಡಿಸ್ಕೊಂಡು ತಿರುಪತಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಕಾಳಹಸ್ತಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಸೊ ಕಾಳಹಸ್ತಿಗೆ ಹೋಗೋ ಅಷ್ಟರಲ್ಲಿ ನಮಗೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ, ಮತ್ತು ತುಂಬ ಏನು ಸೆಕೆ ಬಿಸಿಲು ಅಪ್ಪ ಆ ಥರ ಇದ್ದಿಂದ ವಾಪಸ್ ಬಂದ್ಬಿಟ್ಟಿದ್ವಿ. ಅದು ಅದೇನೋ ಒಂಥರ ನಮಗೆ ಆವಾಗಲಿಂದನೂ ಒಂಥರ ವಾಪಸ್ ಬಂದ್ಬಿಟ್ವಲ್ಲ, ಆವಾಗಿಂದ ಹೋಗ್ಬೇಕು ಅನ್ಕೊತಾ ಇದ್ವಿ. ಆ ಟೈಮು ನಮಗೆ ಕಾಲ ಕೂಡ ಬರ್ತಾ ಇರಲಿಲ್ಲ ಏನೋ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ಸ್ವಲ್ಪ ನಮಗೆ ಒಂದು ಸ್ವಲ್ಪ ಈ ಥರ ಹೆಲ್ತ್ ಇಶ್ಯೂ ಬೇರೆ ಆಗ್ತಾ ಇರೋದ್ರಿಂದ ಸುಮಾರು ಜನ ನನಗೆ ಕಮೆಂಟು ಕೂಡ ಹೇಳಿದರು, ನಮ್ಮ ವೆಲ್ ವಿಶಸ್ಸು, ನಿಖಿತವರೇ ನನ್ನ ಪ್ರಕಾರ ಈ ಥರ ನೀವು ಏನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಈ ಥರ ಮೇ ಬಿ ನೀವು ಈ ಥರ ಅರ್ಧದಲ್ಲೇ ಹೋಗಿ ಬಂದ್ರಲ್ಲ, ಸೊ ಅದಕ್ಕೋಸ್ಕರ ಈ ಥರ ಆಗ್ತಾ ಇರ್ಬೋದು, ನೀವು ಹೋಗ್ದಲ್ಲೇ ಬಂದ್ರಲ್ಲ ಅಂತ ಹೇಳಿ ಅಂತಂದರು. ಸೊ ನಮಗೂ ಅವಾಗ ಹೌದಲ್ವಾ ಪಟ್ ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದ್ದೆ ನಾನು, ಪಟ್ ಅಂತ ಜ್ಞಾಪಕ ಬಂತು. ಸೊ ಆದರೆ ಈಗ ಒಂದು ಎರಡು ಮೂರು ತಿಂಗಳಿಂದನೂ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಮಗೂ ಸ್ವಲ್ಪ ಹೇಳ್ದಂಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಪ್ರತಿಯೊಂದೂ ಅದು ಬ್ಲಾಗಲ್ಲೆಲ್ಲೂ ಹೇಳ್ಕೊಂಡಿಲ್ಲ. ನಾವು ನಾನು ಹೇಳ್ತಾ ಇದ್ದೆ ಅಷ್ಟೇ, ಅದೆಲ್ಲ ತೋರಿಸಿಲ್ಲ ಮೊದಲ ಥರ ನಾನೇನು ಬ್ಲಾಗಲ್ಲಿ ತೋರಿಸಿಲ್ಲ. ಸೊ ಸುಮಾರು ಜನಕ್ಕೆ ಮಾತಾಡ್ತಾರಪ್ಪ ಏನಂತಂದರೆ, ತೋರಿಸಿ ನೀವೆಲ್ಲನೂ ತೋರಿಸ್ಬೇಕು, ಇವಾಗ ನಿಮ್ಗೆ ಹಂಗೆ ಬಂದ್ಬಿಡಿದೆ ಅಹಂಕಾರ, ಹಿಂಗೆ ಬಂದ್ಬಿಡಿದೆ ಅಹಂಕಾರ ಅಂತ ಸುಮಾರು ಜನನೂ ಸುಮಾರು ಥರ ಮಾತಾಡ್ತಾರೆ. ಸೊ ಏನು ಮಾಡೋಕ್ಕಲ್ಲ, ಮಾತಾಡೋರಿಗೆ ನಾವೇನು ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಮ ಪಾಡಿಗೆ ನೀವು ಮಾತಾಡ್ಕೋತಾರೆ, ನಮ್ಮ ಪಾಡಿಗೆ ನಾವು ನಡೀತೀವಿ ನೋಡಿ ಹೋಗ್ತಾ ಇರ್ತೀನಿ ಅಷ್ಟೇನೆ. ನಾನು ಯಾರಿಗೇನು ಕೆಟ್ಟದ್ದು ಮಾಡ್ತಾ ಇಲ್ಲ, ಕೆಟ್ಟದ್ದು ಬಯಸ್ತಾ ಇಲ್ಲ. ನನ್ನ ನಾನು ಕಷ್ಟಪಡ್ಕೊಂಡು ನನ್ನ ಪಾಡಿಗೆ ನಾನು ಏನೋ ಒಂದು ದೇವ್ರು ತೋರಿಸಿದ ದಾರಿನಲ್ಲಿ ನಡ್ಕೊಂಡು ನಿಯತ್ತಾಗಿ ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ನನ್ನ ದೇವ್ರ ಮೇಲೆ ಭಾರ ಹಾಕಿದ್ದೀನಿ ಪ್ರತಿಯೊಂದು. ಮಾತಾಡೋರು ಬಾಯಿನ ಹೊಲ್ಸ್ ಮಾಡ್ಕೊತಾರೆ, ಅವ್ರು ಮಾತಾಡ್ಕೊಂಡು ಅವ್ರ ಬಾಯಿನೇ ಹೊಲ್ಸ್ ಮಾಡ್ಕೊತಾರೆ ಅಷ್ಟೇ. ಸೊ ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ, ಇವಾಗ ನಾಳೆ ಕಾಳಹಸ್ತಿಗೆ ಹೊರಡ್ತಾ ಇದೀವಲ್ಲ, ಸೊ ಅದಕ್ಕೋಸ್ಕರ ಇವಾಗ ಬಂದು ಹಂಗೆ ಮಾತಾಡ್ತಾ ಮಾತಾಡ್ತಾನೆ ತರಕಾರಿ ಕಟ್ ಮಾಡ್ಬಿಡ್ತೀನಿ, ಯಾಕಂದರೆ ಟೈಮ್ ಆಗುತ್ತೆ. ನನಗೂ ಕೂಡ ಟಯರ್ಡ್ ಆಗಿದ್ದೀನಾ, ಇವಾಗ ಅಡುಗೆ ಮಾಡಬೇಕು. ಸೊ ಅಡುಗೆ ಅಂತಂದರೆ ಇವಾಗ ಏನು ಮಾಡೋಣ ಅಂತಂದರೆ ಒಂದು ಸ್ವಲ್ಪ ವಾಂಗಿಬಾತ್ ಗೊಜ್ಜು ಮಾಡಿಬಿಡೋಣ, ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಹೊರಡ್ತಾ ಇದ್ವಿ ನಾವು. ಆದ್ರಿಂದ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಬಿಡೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಚೆನ್ನಾಗಿರುತ್ತೆ, ಬರೀ ಬದನೆಕಾಯಿ ಇರೋದಕ್ಕಿಂತ ಸ್ವಲ್ಪ ಕ್ಯಾರೆಟು ಇದಿತ್ತು ಸ್ವಲ್ಪ ಪಲಾವ್ ಥರನೂ ಫೀಲ್ ಆಗುತ್ತೆ. ಪಲಾವ್ ಆಗಲ್ಲ, ಅದೇ ಬೇರೆ, ಇದು ಇದೇ ಬೇರೆ. ಸೊ ಅದನ್ನು ಸ್ವಲ್ಪ ಅಂತ ಅಂದ್ಕೊಂಡು ಇವಾಗ ಮಾಡ್ತಾ ಇದ್ದೀನಿ ಗೈಸ್. ಓಕೆ, ಹಾಗೆಯೇ ವ್ಲಾಗು ಕೂಡ ಶುರು ಮಾಡಿಬಿಡೋಣ, ತುಂಬ ದಿನ ಆಯ್ತಲ್ವಾ, ಸ್ವಲ್ಪ ಫ್ರೀ ಇದೆ ನಾನು. ಇವಾಗ ನೋಡಿ, ಇವಾಗ ಖುಷಿಮಾಗೆ ಹೊರಡ್ಬೇಕು ನಾವು. ಇವಾಗ ಜ್ವರ ಬಂದಿದೆ ಅವಳಿಗೆ, ಶೀತ ಜ್ವರ. ನಾನು ಇದನ್ನೇ ಹೇಳ್ತಾ ಇದ್ದು, ಸುಮಾ ಹೇಳ್ತಾ ಇದ್ನಲ್ಲ, ಹೆಲ್ತ್ ಇಶ್ಯೂ ಒಬ್ರೊಬ್ರಿಗೆ ಒಂದೊಂದ್ಸರಿ ಒಂದೊಂದು ಥರ ಆಗ್ತಾ ಇದೆ ಅಂತ ಹೇಳಿ. ಇವಾಗ ಅವಳಿಗೆ ಜ್ವರ ಬಂದಿದೆ, ಜ್ವರದ ಔಷಧಿ ಹಾಕಿ ಇವಾಗ ಜಸ್ಟು ಮಲಗಿಸ್ಬಿಟ್ಟು ಅವಳನ್ನ ಬಂದು ನಾನು ಇವಾಗ ತರಕಾರಿ ಕಟ್ ಮಾಡ್ತಾ ಇದ್ದೀನಿ ಹೀಗೆ. ಸೊ ಓಕೆ, ನಾನು ಬೇಗ ಬೇಗ ಅಡುಗೆಗೆ ಅಂದರೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಇವಾಗ ಇದನ್ನು ಮಾಡಿ ಇಟ್ಟರೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ರೈಸ್ ಮಾಡಿ ಪಟ್ ಅಂತ ಅದನ್ನು ಗೊಜ್ಜಿರುತ್ತಲ್ಲ ಮಿಕ್ಸ್ ಮಾಡಿಕೊಂಡು ಬಾಕ್ಸಿಗೆ ತಗೊಂಡು ಹೋಗ್ಬೋದು. ಯಾಕಂದರೆ ಜರ್ನಿ ತುಂಬ ಲಾಂಗ್ ಇದೆ ಇಲ್ಲಿಂದ, ಮಿನಿಮಮ್ ನನ್ನ ಪ್ರಕಾರ ಒಂದು ಮುನ್ನೂರು ಕಿಲೋಮೀಟ್ರ್ ಇರ್ಬೋದು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಸೆಂಟ್ರಲ್ಲಿ ಆ ಬಿಸಿಲಲ್ಲಿ ನಿಲ್ಲಿಸ್ಕೊಂಡು ಮಾಡ್ಕೊಂಡು ಮಾಡೋದಕ್ಕಿಂತ ತಿಂಡಿ ತೊಗೊಂಡ್ಬಿಟ್ರೆ ಆರಾಮಾಗಿ ನಮಗೂ ಟೆನ್ಷನ್ ಇಲ್ಲ. ಮಧ್ಯಾಹ್ನ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಬೇಕಾದರೆ ನಾವು ಏನೋ ಪ್ರಸಾದ ಊಟ ಏನಲ್ಲಿ ಏನಾದ್ರು ನೋಡ್ಕೊಬೋದು. ಅದಕ್ಕೋಸ್ಕರ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವಾಗಲೇ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಓಕೆ, ಇವಾಗ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ನಲ್ವ, ಅದಕ್ಕೊಂದು ಸ್ವಲ್ಪ ಹಸಿ ಬಟಾಣಿನೂ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಇವಾಗ ಒಗ್ಗರಣೆ ಮಾಡಿಬಿಟ್ಟು ಅದಕ್ಕೆ ಬದನೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇದೇನಂದರೆ ಬಟಾಣಿ ಸೀಸನ್ ಅಲ್ವಾ ಇವಾಗ, ಹಾಂ ಮಾಡಿ ಇವಾಗ ಬಟಾಣಿ ಸೀಸನ್ ಆಗಿರೋದ್ರಿಂದ ಕಮ್ಮಿ ಸಿಗುತ್ತೆ, ಅಂದರೆ ನೂರು ರೂಪಾಯಿ ಮೂರು ಕೆ ಜಿ ಈ ಥರ ಎಲ್ಲ ಸಿಗುತ್ತಲ್ವಾ. ಸೊ ಈ ಥರ ಬಟಾಣಿನ ತಂದುಬಿಟ್ಟು ನಾವು ಬಿಡಿಸ್ಬಿಟ್ಟು ಈ ಥರ ಫ್ರೀಸಲ್ಲಿ ಹಾಕಿಟ್ರೆ ನೋಡಿ ಏನು ಫ್ರೆಶ್ ಆಗಿದೆ. ಇದು ನಾನು ಆಲೇ ಬಿಡಿಸಿಟ್ಟು ಇವತ್ತಿಗೆ ಹದಿನೈದು ದಿನ ಆಯಿತು. ಸೊ ಎಷ್ಟು ಸಖತ್ತಾಗಿದೆ ನೋಡಿ, ಇಲ್ಲಿ ನೋಡಿ ಮಸ್ತಿದೆ. ನಾವಿವಾಗ ತೊಗೊಳ್ತೀವಲ್ಲ ಪ್ಯಾಕೆಟಲ್ಲಿ, ಅದಿಷ್ಟು ಫ್ರೆಶ್ ಅಂತ ಅನ್ಸಲ್ಲ, ನಿಜವಾಗ್ಲೂ ಸಖತ್ತಾಗಿದೆ. ಇಲ್ಲಿ ಅದನ್ನು ಇವಾಗ ವಾಶ್ ಮಾಡಿಬಿಟ್ಟು ನಾನಿವಾಗ ಹೀಗೆ ಹಾಕಿದ್ದೀನಿ. ಇನ್ನು ಇದಕ್ಕೂ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಸಿಡಿಯಲ್ಲ, ಅದು ಸಿಡಿಯಲ್ಲ, ಅದು ಫಸ್ಟಿಗೆ ಹಾಕ್ಬಿಟ್ಟಿರ್ತೀವಲ್ಲ, ಇದೇನು ಸಿಡಿಯಲ್ಲ. ಸೊ ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದು ಬದನೆಕಾಯಿ ಮತ್ತು ಇದು ಎಲ್ಲ ನೀಟಾಗಿ ಒಂದು ಹದವಾಗಿ ಬೆಂದ್ಬಿಡುತ್ತೆ. ಬೆಂದರೆ ಆಗುತ್ತೆ. ಇವಾಗ ಇದು ನನಗೆ ಮಿನಿಮಮ್ ಅಂದರೆ ಇದೊಂದು ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ಬರುತ್ತೆ. ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಇದೆಲ್ಲ ನೋಡಿ ನೀಟಾಗಿ ಫ್ರೀಸ್ ಆಗಿರೋದ್ರಿಂದ ಏನು ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಇಡ್ಬೋದು ನಾವು ಇದನ್ನು. ಯಾಕಂದರೆ ಯಾವುದೇ ರೀತಿ ಕೆಮಿಕಲ್ಲು ಕೂಡ ಏನು ಹಾಕಿರಲ್ಲ, ಫ್ರೆಶ್ ಆಗಿರುತ್ತೆ. ನೀವು ಈ ಥರ ಐಡಿಯಾನ ಉಪಯೋಗಿಸ್ಬೋದು ಗೈಸ್, ಓಕೆನಾ? ಸೊ ಓಕೆ, ಇನ್ನು ಇವಾಗ ಟೊಮೊಟೊ ರೆಡಿ ಮಾಡಿ ಟೊಮೊಟೊ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೊಟೊನ ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಆ ತರಕಾರಿ ಬೆಂದಮೇಲೆ ತರಕಾರಿ ಬೆಂದಮೇಲೆ ಇವಾಗ ಅದಕ್ಕೆ ಮಿಕ್ಸ್ ಮಾಡುವಂಥದ್ದು. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಏನು ಜಾಸ್ತಿ ಏನು ಮಾಡ್ತಾಯಿಲ್ಲ. ಎಷ್ಟಾಗುತ್ತೆ ಅಷ್ಟು ರೈಸ್ಗೆ ಒಂದು ಒಂದು ಒಂದೂವರೆ ಗ್ಲಾಸ್ ಹಾಕಿದ್ರೆ ಸಾಕು. ಯಾಕಂದರೆ ಏನು ಬೆಳಗ್ಗೆಗೆ ಎಷ್ಟು ಸಾಧ್ಯ ಅಷ್ಟು ಕೆಲಸನ ಕಮ್ಮಿ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಅಷ್ಟೇನೆ. ಇನ್ನು ಆಯ್ತು, ಇಷ್ಟೇ, ಜಾಸ್ತಿ ಏನಿಲ್ಲ. ಮತ್ತು ಈರುಳ್ಳಿ ಹಾಕ್ತಾಯಿಲ್ಲ ನಾನು, ಈರುಳ್ಳಿ ಹಾಕ್ತಾ ಇಲ್ಲ ನಾನು. ಯಾಕೆಂದರೆ ಅಲ್ವಾ ಇದು ಮಾಡೋದು, ಮತ್ತು ಗೊಜ್ಜು ಮಾಡಿಟ್ಟು ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ ಹಾಕಲ್ಲ, ಜಸ್ಟ್ ಬೆಳ್ಳುಳ್ಳಿ ಮಾತ್ರ ಜಜ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಆಯ್ತು, ಇದನ್ನು ಆಲ್ಮೋಸ್ಟ್ ಪಟಾಪಟ್ ಅಂತ ಪಟಪಟ ಪಟಪಟ ಅಂತ ಎಲ್ಲ ರೆಡಿ ಆಗಿಬಿಡುತ್ತೆ ಇದು. ನಾನು ಯಾಕಂದರೆ ತರಕಾರಿನ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋದ್ರಿಂದ ಸೊ ಬೇಗನೆ ರೆಡಿ ಆಗ್ಬಿಡುತ್ತೆ. ಟೊಮೊಟೊ ಒಂದಷ್ಟು ಟೊಮೊಟೊ ಅಂತೂ ಚೆನ್ನಾಗಿ ಹಣ್ಣಾಗಿರೋ ತೊಗೊಂಡಿದ್ದೀನಿ ನಾನು. ಸೊ ಬೇಗ ಬೆಂದ್ಬಿಡುತ್ತೆ. ಸೊ ಅದಕ್ಕೆ ಉಪ್ಪು ಹಾಕ್ಬಿಟ್ರೆ ಇನ್ನೂ ಬೇಗ ಬೆಂದೋಗುತ್ತೆ. ಏನು ಹತ್ತು ನಿಮಿಷದಲ್ಲಿ ನಾನು ಈ ಗೊಜ್ಜು ಮಾಡಿಟ್ಬಿಡ್ಬೋದು. ಮೊನ್ನೆ ರೀಸೆಂಟಾಗಿ ಮಾಡಿದೆ ಗೊಜ್ಜು, ಅದು ಪೌಡ್ರ್ ಇನ್ನೊಂದು ಸ್ವಲ್ಪ ಇದೆ, ಅದಕ್ಕೋಸ್ಕರ ಇದನ್ನೇ ಮಾಡ್ತಾ ಇರೋದು. ಇಲ್ಲಾಂದ್ರೆ ಬೇರೆ ಏನಾದ್ರು ಚಿತ್ರಾನ್ನ, ಉಪ್ಪಿಟ್ಟು ಆ ಥರ ಏನಾದರೂ ಮಾಡ್ಕೊತಾ ಇದ್ದೆ. ಸೊ ಮಾಡ್ಕೊ ಮಾಡ್ಬಿಡ್ತೀನಿ ಪಟ್ ಅಂತ ಹೇಳ್ಬಿಟ್ಟು. ಟೊಮೊಟೊ ಹಾಕ್ಬಿಟ್ಟು ನೆಕ್ಸ್ಟ್ ಒಂಚೂರು ಕಾಯಿ ತುರಿ, ಸಾಂಬಾರು ಪೌಡರು ಅದೆಲ್ಲ ಹಾಕಿದ್ರೆ ಆಯಿತು. ಸುಮಾರು ಜನ ಸಾಂಬಾರು ಸಾರಿ ವಾಂಗಿಬಾತ್ ಪೌಡರ್ನ ರೆಡಿಮೇಡ್ ಹಾಕ್ತಾರೆ. ನಂಗೆ ಅದೇನೋ ರೆಡಿಮೇಡ್ ಅಷ್ಟು ಇಷ್ಟ ಆಗೋದಿಲ್ಲ. ಮತ್ತು ವಾಂಗಿಬಾತ್ ಅಂತಂದರೆ ಎರಡೆರಡು ಸುಮಾರು ಜನ ಒಂದೊಂದು ಥರ ವೆರೈಟೀಸ್ ಮಾಡ್ತಾರೆ. ಕೆಲವು ಗೊಜ್ಜು ಮಾಡ್ಕೊತಾರೆ, ಕೆಲವರು ಡೈರೆಕ್ಟಾಗೆ ಪೌಡರ್ನ ಹಾಕಿ ಇವಾಗ ಪಲಾವ್ ಮಾಡಲ್ವಾ ಆ ಥರನೇ ಮಾಡ್ತಾರೆ. ಸೊ ನನಗೆ ಪಲಾವ್ಗಿನ ಈ ರೀತಿ ಗೊಜ್ಜು ಮಾಡಿಕೊಂಡು ಯಾವಾಗ ಬೇಕಾದ್ರೆ ಅವಾಗ ಗೊಜ್ಜು ಕಲಿಸ್ಕೊಂಡು ತಿನ್ಬೋದಲ್ಲ, ಆ ಚಿತ್ರಾನ್ನ ಗೊಜ್ಜು ಥರ, ಅದಕ್ಕೆ ಇದು ಇಷ್ಟ ಆಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ನಿಮ್ಗೆ ಬೇಕು ಅಂತಂದರೆ ಹೇಳ್ದಂಗೆ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಅದೆಲ್ಲ ಮಾಡಿಟ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಟು ಮತ್ತೆ ಮಲ್ಕೊಂಬಿಟ್ಟೆ ನಾನು. ಹೋಗ್ಬಿಟ್ಟು ಟಯರ್ಡ್ ಆಗಿಬಿಟ್ಟಿತ್ತು, ಮಲ್ಕೊಂಡೆ. ಇನ್ನು ಬೆಳಗ್ಗೆನೇ ಎದ್ದಾಳಬೇಕಾಗಿತ್ತಲ್ವ, ಸೊ ಬೆಳಗ್ಗೆನೇ ಎದ್ದೆ. ಸೋಮ್ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ನಾನು ರೆಡಿ ಆಗಿದ್ದೀನಿ, ಖುಷಿ ಮಗು ಅಷ್ಟೇ ನಾನು ನೈಟು ಕುಶುಮಾಗೆ ಹೇಳಿದ್ದೆ, ಕುಶುಮಾ ಬೆಳಗ್ಗೆ ಬೇಗ ಎದ್ದೇಳಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ ಅಂತ ಹೇಳಿದ್ದೆ. ನನ್ನ ಮಗಳು ಹ್ಞೂ ಅಂತ ಹೇಳಿರ್ತಾಳಷ್ಟೇ. ಬೆಳಗ್ಗೆ ನಾನು ಪಟ್ಟಂತ ಎಬ್ರಿಸಿದ ತಕ್ಷಣವೇ ಪಟ್ಟಂತ ಎದ್ದಾಳುತ್ತೆ. ಹೆಂಗೆ ಅಂದರೆ ಎದ್ದಂಗೆ ಸ್ನಾನದ ಮೇಲೆ ಕಣ್ಣು ಮುಚ್ಕೊಂಡೇ ನಿಂತ್ಕೊಂಡಿರುತ್ತೆ. ಆಮೇಲೆ ಹಂಗೆ ಸ್ನಾನ ಮಾಡಿಸ್ಕೊತಾಳೆ, ಆಮೇಲೆ ಮತ್ತೆ ಹಂಗೆ ರೆಡಿ ಆಗ್ತಾಳೆ. ಅಮ್ಮ ತಾಚಿ ಮಾಡ್ಲಾ ಇವಾಗ ಅಂತ ಕೇಳ್ತಾಳೆ. ಸೋ ಸ್ವೀಟ್ ಅಂತ ಅನಿಸುತ್ತೆ ಗೊತ್ತಾ, ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ಯಾಕೆಂತಂದರೆ ಯಾಕೆ ಅಂತಂದರೆ ನಾನು ರಕ್ಷಿತಲ್ಲಿ ಈ ಥರ ನೋಡಿರಲಿಲ್ಲ. ಸೊ ಆದ್ದರಿಂದ ಅವಳೊಂಥರ ನಂಗೆ ಡಿಫ್ರೆಂಟ್ ಥರ ಫೀಲ್ ಆಗ್ತಾಳೆ. ರಕ್ಷಿತ್ ತುಂಬ ಅಳನು, ಎದ್ದಾಳಬೇಕು ಅಂದ್ರೇ ಅಳು ಅವನಿಗೆ, ಸ್ಕೂಲಿಗೆ ಎಬ್ರಿಸ್ಬೇಕಂದ್ರೆ ಅಳು. ಇವಳು ಹಂಗಲ್ಲ, ಬೆಳಗ್ಗೆ ಐದು ಗಂಟೆಗೆ ಎಬ್ರಿಸಿದ್ರು ಕೂಡ ಅಷ್ಟೇ ಸೈಲೆಂಟಾಗಿ ಎದ್ಬಿಟ್ಟು ಸ್ನಾನ ಮಾಡ್ಬಿಟ್ಟು ಮಲ್ಕೊಳ್ಳುತ್ತಲ್ಲ, ಒಂಥರ ಖುಷಿ ಅಂತ ಅನಿಸುತ್ತೆ. ಇನ್ನು ಟೈಮ್ ಆಗಲೇ ಆರೂವರೆ. ಆ ಬೆಳ್ಳಂಬೆಳಗ್ಗೆ ತಣ್ಣ ಗಾಳಿ, ತಂಪಾದ ಗಾಳಿ ಚೆನ್ನಾಗಿತ್ತು. ಮತ್ತು ರಾತ್ರಿ ಗೊಜ್ಜು ಮಾಡಿಟ್ಟಿದ್ದೆ ಅಲ್ವಾ, ಸೊ ಅದನ್ನು ಇನ್ನೊಂದು ಸರಿ ಬಿಸಿ ಮಾಡಿಬಿಡ್ತಾ ಇದ್ದೀನಿ. ಮತ್ತು ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಹಾಲು ಎಲ್ಲ ಕಾಫಿ ಏನಾದ್ರು ಕುಡಿಬೇಕಂತಂದರೆ ಪ್ಲಾಸ್ಕಿಗೆ ಕೂಡ ಕಾಫಿನ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಬಾಕ್ಸಿಗೆಲ್ಲ ಕ ಕಟ್ಟಿದೆ. ಅದಾದಮೇಲೆ ನಾನು ಹೇಳಿದೆ, ಯಾರು ತಿನ್ನೋ ಹಾಗಿದ್ರೆ ತಿಂದ್ಬಿಡಿ ಅಂತ ಹೇಳಿದೆ. ಯಾಕಂದರೆ ಆರೂವರೆ ಆಗಿತ್ತು. ಮತ್ತು ಅದು ಆ ಗೊಜ್ಜು ತುಂಬ ಚೆನ್ನಾಗಾಗಿತ್ತಾ, ರೈಸ್ ಕಲಿಸ್ತಾಯಿದ್ರೆ ಘಮ ಘಮ ಅನ್ನೋದು ಮನೆಯೆಲ್ಲ. ಸೊ ಅದಕ್ಕೆ ಯಾರು ತಿನ್ನಂಗಿದ್ರೆ ನನಗೆ ತಿನ್ನಬೇಕು ಅಂತ ಅನಿಸ್ತು. ನಾನೇನು ಮಾಡಿದೆ, ಅದಕ್ಕೆ ನಾನು ಸ್ವಲ್ಪ ತಿನ್ನೋಣ ಅಂತ ಅಂದ್ಕೊಂಡೆ. ಆಮೇಲೆ ಸೋಮ್ಗೂ ಕೇಳಿದೆ, ಸೋಮ್ ತಿಂತೀರಾ ಅಂತ. ಅಯ್ಯೋ ಆರೂವರೆ ಇನ್ನೂ ಬೇಡ ನಿಖಿತಾ ಅಂದರು. ಏ ಪರವಾಗಿಲ್ಲ ಸೋಮ್, ಸ್ವಲ್ಪ ತಿನ್ನಿ ಪರವಾಗಿಲ್ಲ ಅಂದೆ. ಆಮೇಲೆ ರಕ್ಷಿತ್ಗೆ ಇದು ಫೇವ್ರೇಟು ವಾಂಗಿಬಾತ್ ಗೊಜ್ಜು, ವಾಂಗಿಬಾತ್ ಅಂದ್ರೇ ಅವ್ನಿಗೆ ಫೇವ್ರೇಟು. ಸೊ ಅವನಿಗೂ ಹೇಳಿದೆ, ಅಮ್ಮ ನಾನು ತಿಂತೀನಿ ಅಂತ ಹೇಳ್ದೆ. ಆಮೇಲೆ ಅವರಿಬ್ಬರು ತಿಂದರು, ನಾನು ಸ್ವಲ್ಪ ಲೈಟಾಗಿ ತಿಂದು ಒಂದು ಸ್ವಲ್ಪ ಕಾಫಿ ಕುಡಿದೆ. ಇನ್ನು ಖುಷಿಮಾ ಸ್ವಲ್ಪ ಹತ್ತು ಹಾಗೆ ಮಲ್ಕೊಂಡಿದ್ಲು. ಇವಾಗ ಅವಳನ್ನ ಎಬ್ಬಿಸ್ಕೊಂಡು ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ. ಏಳು ಗಂಟೆ ಇವಾಗ.
ಫ್ರೆಂಡ್ಸ್, ಇವಾಗ ಟೈಮ್ ಆಗ್ತಾ ಬಂತು, ಏಳು ಗಂಟೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಆಯಿತು, ಇನ್ನು ತಿಂಡಿ ಕಟ್ಕೊಂಡ್ವಿ. ಹಾಗೆ ಖುಷಿಮಾಗೆ ಪಾಪ ನನ್ನ ಮಗಳು ಅಂತೂ ಎಷ್ಟು ಎಬ್ರಿಸಿದ ತಕ್ಷಣವೇ ಪಟ್ಟಂತ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಆಮೇಲೆ ರೆಡಿಯಾಗಿ ಮಲ್ಕೊಂತು. ಇವಾಗ ಎಬ್ರಿಸ್ಕೊಂಡು ಮತ್ತೆ ಇವಾಗ ಹೊರಡ್ತಾ ಇದ್ದೀವಿ. ಐದೂವರೆಯಲ್ಲಿ ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದು. ಮಾಮ ಹಾಂ ನಡಿಮ ನಡಿ ಬಂಗಾರ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಹ್ಞೂ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಬರುವ, ಖುಷಿ ಖುಷಿಯಾಗಿ ಬರುವ, ಆರಾಮಾಗಿ ಹೋಗಿ ಆರಾಮಾಗಿ ಖುಷಿ ಖುಷಿಯಾಗಿ ಬರುವ. ಸೊ ಬನ್ನಿ, ಆದಷ್ಟು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇನ್ನು ಖುಷಿಮಾಗ ಬೇರೆ ಜ್ವರ ಬಂದಿದೆ, ಜ್ವರದ ಔಷಧಿ ಎಲ್ಲ ತೊಗೊಂಡಿದ್ದೀನಿ ನಾನು. ಕೋಲ್ಡ್ ಆಗಿರೋದ್ರಿಂದ ಮೇ ಬಿ ಜ್ವರ ಬಂದಿರ್ಬೋದು, ಆದ್ದರಿಂದ ಇವಾಗ ಜ್ವರದ್ದು ಹಾಗೆ ಶೀತದ್ದು ಎಲ್ಲ ಸಿರಪ್ ತೊಗೊಂಡಿದ್ದೀನಿ. ಸೊ ರೈಸು ಏನು ವಾಂಗಿಬಾತಿತ್ತು ಅದನ್ನು ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಸೋಮ್ಗೆ ಸ್ವಲ್ಪ ತಿನ್ನೋದಕ್ಕೆ ಕೊಟ್ಟೆ ಕಾಫಿ ಮತ್ತು ತಿಂಡಿ. ಯಾಕೆ ಅಂತಂದರೆ ಅವರು ಲಾಂಗ್ ಡ್ರೈವ್ ಹೋಗೋದಲ್ವಾ, ಡ್ರೈವ್ ಮಾಡ್ತಾ ಮಾಡ್ತಾ ಕೆಲವೊಂದು ಟೈಮ್ ಸೋಮ್ ನಿಲ್ಲಿಸಲ್ಲ, ಆಮೇಲೆ ಸುಮ್ಮನೆ ಬೇಗನೂ ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಆಗ್ಬಿಡುತ್ತೆ, ಆಮೇಲೆ ಅವ್ರಿಗೆ ತಲೆನೋವೆಲ್ಲ ಶುರು ಆಗ್ಬಿಡುತ್ತೆ. ಅಲ್ಲಿ ಬೇರೆ ಬಿಸಿ ಜಾಸ್ತಿ ಅಲ್ವಾ, ಬಿಸಿಲು ಬೇರೆ, ಸೊ ಅದಕ್ಕೋಸ್ಕರ.
ರಿಸ್ಕ್ ತಗೊಳ್ಳೋದು ಬೇಡ ಅಂತ ಸ್ವಲ್ಪ ಸ್ವಲ್ಪ ತಿನ್ಬಿಟ್ಟು ತಿನ್ನೋಕ್ಕಾಗಲ್ಲ ನಿಖಿತಾ ಬೆಳ ಬೆಳಗ್ಗೆನೆ ಅಂದ್ರೆ ಅದು ಸ್ವಲ್ಪ ಸ್ವಲ್ಪ ತಿನ್ನಿ, ಬೇಕಿದ್ರೆ ಆಮೇಲೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಹಾಗೆ ತಿನ್ನೋರಂತೆ. ಇವಾಗ ಸ್ವಲ್ಪ ತಿಂದ್ಬಿಟ್ಟು ಕಾಫಿ ಕುಡಿದ್ಬಿಡ್ರಿ, ಯಾಕಂದ್ರೆ ಅವ್ರಿಗೂ ಫುಲ್ಲು ಥ್ರೋಟ್ ಇನ್ಫೆಕ್ಷನು ಶೀತ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಮಾತ್ರೆ ತೊಗೋಬೇಕಾಯ್ತು, ಅದರಿಂದ ಅವ್ರಿಗೆ ಕೊಟ್ಟೆ. ಸೊ ನಾನು ಒಂದು ಸ್ವಲ್ಪ ಸ್ಟ್ರಾಂಗ್ ಕಾಫಿ ಕುಡಿದೆ, ಅದು ಮೇಯ್ನ್ ನಮಗೆ. ಸ್ವಲ್ಪ ಕಾಫಿನೂ ಕೂಡ ತೊಗೊಂಡಿದ್ದೀನಿ. ಬನ್ನಿ ಹೋಗಿ ಹೋಗ್ಬಿಟ್ಟು ಬರುವ. ನಂಗೆ ಅಷ್ಟೆಲ್ಲ ಕೆಲಸ ಮಾಡಿ ಇದು ಮಾಡೋಷ್ಟ್ರೊಳಗೆ ಒಂಚೂರು ಸೆಕೆ ಅಂತ ಅನ್ನಿಸ್ಲಿಲ್ಲ. ಈ ರೆಡಿ ಮಾಡಿ ಲಗೇಜೆಲ್ಲ ತೊಗೊಂಡು ಹೊರಗಡೆ ಕರ್ಕೊಂಡು ಮಾಡ್ಕೊಂಡು ಅವಳು ಸ್ಲಿಪ್ಪರ್ ಹಾಕಿ ಕರ್ಕೊಂಡು ಬರೋಷ್ಟ್ರಲ್ಲೇ ಜಾಸ್ತಿ ಸೆಕೆ. ಎಷ್ಟು ಬೆವ್ರು ನನಗೇನಂದರೆ ಬೆವರು ಅಂತಂದರೆ ಜಾಸ್ತಿ ನನಗೆ ಈ ಅಪ್ಪರ್ ಲಿಪ್ ಮೇಲೆ ಜಾಸ್ತಿ ಬೆವರು ಬರುವಂಥದ್ದು. ಸೊ ಹಾಗೆ ಸೊ ಒಂಥರ ಚೆನ್ನಾಗಿತ್ತು, ಕ್ಲೈಮೇಟ್ ಕೂಡ ಚೆನ್ನಾಗಿತ್ತು. ಅವರಪ್ಪ ಅದು ಯಾಕಂದರೆ ಜ್ವರ ಇತ್ತಲ್ವ ರಾತ್ರಿ ಅವಳಿಗೆ, ಒಂದು ಸ್ವಲ್ಪ ಹೆಂಗಿದೆ ಏನಿದೆ ಅವಳಿಗೆ, ಆರಾಮಿದ್ದಾಳ ಏನು ಎತ್ತ ಅಂತೆಲ್ಲ, ಇನ್ನು ಸಿರಪ್ಗಳೆಲ್ಲ ತೆಗ್ದಿಟ್ಕೋಬೇಕಾಯ್ತು ನಾನು. ಸೊ ಅದನ್ನು ಕೂಡ ಎಲ್ಲ ಜ್ಞಾಪಿಸ್ಕೊಂಡು, ಯಾಕಂದ್ರೆ ಮಧ್ಯರಾತ್ರಿ ಮಧ್ಯ ರೋಡಲ್ಲೇ ನನಗೆ ಜ್ವರ ಬಂದುಬಿಟ್ರೆ ಅಂತ ಮೆಡಿಸನ್ ಎಲ್ಲ ತೆಗೆದಿಟ್ಕೊಂಡೆ.
ಗೋವಿಂದ
ಗೋವಿಂದ ಹೇಳು ಶಾಮಿ. ನಮ್ಮ ಮಗು ಬೆಳ ಬೆಳಗ್ಗೆನೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದೆ ಏಳು ಗಂಟೆಗೆ ಕೂಲಿಂಗ್.
ಅವ್ರು ಬೇರೆ ಇದ್ರಲ್ಲಿ
ಈ ಕಡೆ ತಿರ್ಗೋ ಖುಷಿಮಾ, ಇಲ್ಲಿ ನೋಡು ಖುಷಿಮಾ.
Hi madam, hi madam.
ಹಾಯ್ ಖುಷಿಮಾ, ಹಾಯ್ ಖುಷಿಮಾ.
Okay okay okay, she's getting.
ಇನ್ನೂ ಬಿಸಿಲೇ ಬಂದಿಲ್ಲ ನನ್ನ ಮಗಳು ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂತೈತೆ.
ಅಮ್ಮ ಹೂ ಕೊಡಮ್ಮ.
ತಂದ್ರ ನೀವು?
ನಾ ಕವರಲ್ಲಿ ಇಟ್ಟಿದ್ದಲ್ಲ ಬಾಳೆಹಣ್ಣು ಇದೆಲ್ಲ.
ಹಾಂ ಹೌದು ಹೌದು ಕರೆಕ್ಟ್, ತಗೊಳ್ಳಿ. ಗಣಪಂಗೆ ಹೂವು ತಗೊಂಡಿದ್ವಿ, ಸೊ ಅದಕ್ಕೋಸ್ಕರ. ಖುಷಿಮಾ ಇವಾಗ ಚೂರು ಓಕೆ ಅನಿಸುತ್ತೆ.
ಬಾದಾಮಿ.
ಹ್ಞೂ ಓಕೆ.
ಓಕೆ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಮೂರು ಥರ ಹೂವು ಇರಲಿ ಅಂತ ಮೂರು ಹೂವು ತಗೊಂಡೆ, ಅಂದರೆ ವೈಟು, ಎಲ್ಲೋ, ರೆಡ್ಡು.
ಓಕೆ, ನಮಸ್ಕಾರ ಮಾಡ್ಕೊಂಬಂಗೆ ಕಣಪ್ಪಂಗೆ.
ನಮಸ್ಕಾರ ಮಕ್ಕಳ ಶಮಿ.
ನಮಸ್ಕಾರ ಮಾಮಿ, ಕಾಪಾಡಪ್ಪ.
ನಮಸ್ಕಾರ, ಕಾಪಾಡಪ್ಪ ಕಾಪಾಡಪ್ಪ.
ಓಕೆ ಓಕೆ
ಓಕೆ, ಜೈ ಹನುಮಾನ್.
ಅಮ್ಮಣಿ ಗೋವಿಂದ ಗೋವಿಂದ.
ಮೂಡಿಲ್ಲ. ಲೊಕೇಶನ್ ಹಾಕಿದ್ದೀವಿ, ಕರೆಕ್ಟಾಗಿ ನಮಗೆ ಫೈವ್ ಅವರ್ಸ್ ಟೂ ಮಿನಿಟ್ಸ್ ಅಂತ ತೋರಿಸ್ತದೆ. ಟೂ ನೈಂಟಿ ಟೂ ಕಿಲೋಮೀಟರ್ಸ್ ತೋರಿಸ್ತದೆ ಟೋಟಲಾಗಿ ನಮ್ಮ ಮನೆಯಿಂದ. ಒಂದು ಹನ್ನೆರಡು ಗಂಟೆ ಅಂತ ತೋರಿಸ್ತಾ ಇದೆ, ಗೊತ್ತಿಲ್ಲ ಒಂದು ಗಂಟೆನೂ ಆದರೂ ಆಗ್ಬೋದು.
ನಮಸ್ಕಾರ ದೇವರು.
ಹ್ಞೂ Okay, let's go. Okay, time ಬಂದು ಇವಾಗ ಹತ್ತುವರೆ. Almost in one and half ಅವರಲ್ಲಿ ರೀಚ್ ಆಗ್ತೀವಿ, ಹನ್ನೆರಡು ಗಂಟೆಗೆ ರೀಚ್ ಆಗ್ತೀವಿ ಅಂತ ಇದೆ. ಖುಷಿಮಾ ಎದ್ಲು, ಅವಳು ಏನು ತಿನ್ನಕ್ಕಿದಿಲ್ಲ, ಜ್ಯೂಸ್ ಅಂತ ಹೇಳ್ತಿದ್ರ. ಖುಷಿ ಹೋಗ್ಬೇಕಾ? ಓಕೆ ಅಮ್ಮ. ಖುಷಿಮಾ ಜ್ಯೂಸ್ ಬೇಕು ಅಂತ. ಖುಷಿಮಾ ಜ್ಯೂಸ್ ಬೇಕಂತೆ, ಅದಕ್ಕೋಸ್ಕರ ಜ್ಯೂಸ್ ತರಕ್ಕಂತ ಹೋಗೋನೆ ರಕ್ಷಿತು. ಅಲ್ಲಿ ಜ್ಯೂಸ್ ತಗೊಂತ ಅವನೇ ತಂದ, ಕರ್ಬೂಜ ಹಣ್ಣಿನ ಜ್ಯೂಸು ಕುಡ್ಸುವ ಅಂತ ಹೇಳಿ.
ಹ್ಮ್ ಹ್ಮ್ ಜ್ಯೂಸು ಖುಷಿ ಅಮ್ಮಗೆ, ಜ್ಯೂಸ್ ಖುಷಿ ಅಮ್ಮಗೆ. ವಾ ಯಮ್ಮಿ. ಏನ್ ಕುಡಿಯೋ ರೇಂಜಲ್ಲಿ ಅಷ್ಟೂ ಇಸ್ಕೋತದೆ. ಹ್ಮ್ ಹಂಗೆ ಕೂಡಿಕಮ್ಮ ಖುಷಿ.
ಟಿಶ್ಯೂ ಇಲ್ವಾ? ಟಿಶ್ಯೂ ಕೊಡಮ್ಮ.
ಹ್ಮ್ ಕೊಡ್ತೀನಿ.
ಆಮೇಲೆ ಇನ್ನೇ ತಿರುಪತಿ ರೋಡಲ್ಲೇ ಹೋಗಬೇಕಲ್ಲ ಕಾಳಹಸ್ತಿಗೆ ಹೋಗಬೇಕು ಅಂತಂದರೆ ಅಲ್ಲಿ ಬೆಟ್ಟ ಗುಡ್ಡಗಳು ನೋಡೋಕ್ಕೆ ಒಂದು ಚಂದ. ನಾನು ತಿಂಡಿ ತಿನ್ನಿ ಅಂತ ಹೇಳಿದೆ, ಅಲ್ಲೊಂದು ಸ್ವಲ್ಪ ಜ್ಯೂಸ್ ಕುಡಿದ್ವಿ ಅಷ್ಟೇ. ಮತ್ತು ಸೋಮ್ ತಿಂಡಿ ಬೇಡ ನಿಖಿತಾ, ಇನ್ನೇನು ಜ್ಯೂಸ್ ಕುಡಿದ್ವಿ ತಿಂಡಿ ತಿಂದ್ವಿ ಬೇಡ, ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಹೇಳಿದ್ರು. ಅಂದರೆ ಬೇ ಜಾಸ್ತಿ ಬಿಸಿಲು ನತ್ತಿಗೆ ಬರೋಷ್ಟರಲ್ಲಿ ಹೋಗಿ ದೇವಸ್ಥಾನಕ್ಕೆ ಸೇರ್ಕೊಂಬಿಡೋಣ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಅಂತ ಪ್ಲ್ಯಾನ್ ಇತ್ತು. ಅಷ್ಟರಲ್ಲಿ ಸೆಂಟ್ರಲ್ಲಿ ಖುಷಿಮಾಗ ಮತ್ತೆ ಜ್ವರ ಬಂತು. ಮತ್ತು ಸಿರಪ್ ಹಾಕ್ಬಿಟ್ಟು ಮಲಗಿಸ್ದೆ. ಆದರೆ ಜ್ವರ ಬಂದಾಗಳು ಏನಂದರೆ ಜಾಸ್ತಿ ನೀರು ಕೇಳ್ತಾ ಇರ್ತಾಳೆ. ಮತ್ತು ನಾನು ಅಮ್ಮ ಏನಾರು ತಿನ್ನು ಅಂದರೆ ಅವಳು ತಿನ್ನೋಕ್ಕೂ ರೆಡಿ ಇರಲಿಲ್ಲ. ಬ್ರೆಡ್ಡು ಜಾಮ್ ಎಲ್ಲ ತೊಗೊಂಡಿಟ್ಕೊಂಡಿದ್ದೆ, ಅದನ್ನು ಕೂಡ ಅವಳು ತಿಂತಾ ಇರಲಿಲ್ಲ. ಬೇಗನೆ ರೀಚ್ ಆಗಿಬಿಟ್ವಿ. ಬೆ ಇನ್ನೂ ಬೇಗನೆ ಹನ್ನೆರಡು ಗಂಟೆ ಮುಂಚೆನೇ ರೀಚ್ ಆದ್ವಿ ಅಂತ ಅನ್ಕೊತೀನಿ. ಅಲ್ಲಿ ಹೋದ್ವಿ, ಹೋಗ್ತಿದ್ದಂಗೆ ಅಲ್ಲಿ ಪಾರ್ಕಿಂಗಿಂದೊಂದು ಸ್ವಲ್ಪ ಎಲ್ಲ ತುಂಬ ವರ್ಷ ಆದಮೇಲೆ ಬರ್ತಿರೋದು ನೋಡ್ಕೊಂಡು ಮಾಡಿಕೊಂಡು. ಕಾಳಹಸ್ತಿಗೆ ಅಂತಂದರೆ ನಾವು ಕಾರ್ ತೊಗೊಂಡಿದ್ದೆ ಫಸ್ಟ್ ಟೈಮ್ ಬರ್ತಿರೋದು. ಮೊದಲು ಮೊದಲೆಲ್ಲ ಕ್ಯಾ ಅಲ್ಲೇ ವ್ಯಾನ್ಗಳ ಹತ್ರ ಇರ್ತಾವಲ್ಲ ಅದೆಲ್ಲ ರೆಂಟ್ಗೆ ಆ ಥರ ತೊಗೊಂಡು ಬರ್ತಾಯಿದ್ವಿ. ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಈ ಕಡೆ ಡೈರೆಕ್ಟು ಈ ಕಡೆ ಇನ್ನೊಂದು ಬ್ರಿಡ್ಜ್ ಇದೆ ಪಾರ್ಕಿಂಗ್ ಮಾಡೋ ಥರ. ಸೊ ಆ ಕಡೆ ಆದಂಗೆ ಬಂದ್ವಿ. ಬಂದಾದಮೇಲೆ ಅಪ್ಪ ಏ ಇಳೀತೀವಿ ಒಳಗಡೆ, ಕಾರೊಳಗಡೆ ಎ ಸಿ ನಮಗೇನು ಅಷ್ಟಾಗಿ ಗೊತ್ತಾಗಲಿಲ್ಲ. ಆಮೇಲೆ ಏನು ಬಿಸಿಲು ಗೊತ್ತಾ, ನತ್ತಿ ಸುಟ್ಟೋಗ್ತಿತ್ತು, ಆ ಥರ ಅನ್ನಿಸ್ತಾಯಿತ್ತು ನಮಗಂತೂ. ಇನ್ನು ಸೋಮ್ ಬಂದು ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬರ್ತೀವಿ ನಿಖಿತಾ, ಅಲ್ಲೇ ಎಲ್ಲಾರು ಒಂದು ಕಡೆ ನಿಂತ್ಕೊಂಡಿರಿ ಅಂತ. ಇನ್ನು ಏನಂತ ನಮಗೆ ಈ ಫೋನಿಂದೆಲ್ಲ ಅಲ್ಲೆಲ್ಲ ಅಲೋ ಇಲ್ಲ ಅಲ್ವಾ ತಿರುಪತಿನಲ್ಲಿ, ಕಾಳಹಸ್ತಿನಲ್ಲಿ ಒಳಗಡೆ ಅಲೋ ಇಲ್ಲ ಅಂತ ಹೇಳ್ತಾಯಿದ್ರು. ಆದರೆ ಆ್ಯಕ್ಚುಲಿ ಅಲೋ ಇದೆ, ಏನು ಮಾಡ್ಬೇಕಂತಂದ್ರೆ ನೀವು ದೇವಸ್ಥಾನದ ಹತ್ರ ನೀವು ಕೊಟ್ಬಿಡ್ಬೇಕು, ಇಲ್ಲೆಲ್ಲ ಕೊಟ್ಟರೆ ಸುಮ್ಮನೆ ಪ್ರಾಬ್ಲಮ್ಮು. ನಾವು ಸ್ಲಿಪ್ಪರು ಅದೆಲ್ಲನೂ ಕ ಹೋಗ್ಲಿ ಬರೀ ಕಾಲಲ್ಲೂ ನಡೆಯೋಕ್ಕಾಗಲ್ಲ, ಆ ಲೆವೆಲಿಗೆ ಬಿಸಿಲಿತ್ತು. ಸರಿ ಅಂತ ಹೇಳಿ ನಾವು ಸ್ಲಿಪ್ಪರ್ ಅದು ಎಂಟ್ರಿನಲ್ಲೇ ಇದು ಇನ್ನೊಂದು ಆಲ್ಮೋಸ್ಟ್ ಹತ್ರ ದೇವಸ್ಥಾನಕ್ಕೆ ಹತ್ರದಲ್ಲೇ ಇದೆ ಇದು, ಬ್ಯಾಕ್ ಗೇಟ್ ಏನೋ ಬರುತ್ತೆ ಅಂತ ಅನಿಸುತ್ತೆ. ಸೊ ಅಲ್ಲೇ ನಾವು ಇಳ್ಕೊಂಡು ಬಿಸಿಲು ಸಿಕ್ಕಾಬಟ್ಟೆ, ನಾನು ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಆಮೇಲೆ ತಗೊಂಡೋಗಿ ಫೋನ್ ಕೊಟ್ಟು ಆಮೇಲೆ ದೇವಸ್ಥಾನದೊಳಗಡೆ ಹೋಗಿ ಸ್ವಲ್ಪ ಪೂಜೆಗಳೆಲ್ಲ ಇದ್ವು, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಫೋನ್ ಈಸ್ಕೊಂಡು ಬರ್ಬೇಕಾದ್ರೆ ಮತ್ತೆ ವ್ಲಾಗ್ನ ವೀಡಿಯೋ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೆನ್ನಾಗಿ ದರ್ಶನ ಆಯಿತು. ಆದರೆ ಪೂಜೆಗೆ ಕುತ್ಕೊಳ್ಳೋದ್ರಲ್ಲೇ ಸುಮಾರು ಒಂದು ಮಿನಿಮಮ್ ಅಂತಂದ್ರೆ ಒಂದು two hours two and half hours ಅಲ್ಲೇ ಟೈಮ್ ಕಳ್ತೀವಿ. ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸೇ ಅಲ್ಲೇ ಆಗೋಯಿತು. ಒನ್ ಅವರ್ ಟೈಮ್ ಏನೋ ಪೂಜೆಗಾಯಿತು, ಇನ್ನು ಟೂ ಅವರ್ಸ್ ವೆಯ್ಟ್ ಮಾಡೋದೇ ಆಗೋಯಿತು. ಊಟ ಬೇರೆ ಇಲ್ಲ, ಬೆಳಗ್ಗೆ ತಿಂದಿರೋದು ನಾವು, ಹೊಟ್ಟೆ ಹಸಿವು ಶುರು ಆಗಿಬಿಟ್ಟಿತ್ತು. ಸೊ ಲಾಸ್ಟಿಗೆ ಸೋಮಂದ್ರು ನಂಗಿತ ವಾಂಗಿಬಾತ್ ಬಾಕ್ಸಲ್ಲಿ ತೊಗೊಬಂದಿದ್ನಲ್ಲ ಅದು ಹಾಗೇ ಇತ್ತು, ನಿಖಿತಾ ಇದೆಯಾ ಅಂತ ಹೇಳಿದ್ರು. ಹ್ಞೂ ಸೋಮ್ ಹಾಗೇ ಇದೆ ಅಂತಂದೆ. ಸರಿ ನಾನು ಅದನ್ನು ತಿನ್ಕೊತೀನಿ ಅಂತ ಹೇಳಿದ್ರು. ಇಲ್ಲಿ ಯಾವುದೋ ಒಂದು ಹೋಟೆಲ್ ಕಾಣಿಸ್ತು,
ನಮ್ಗೆ ಹೆಂಗೆ ಕುತ್ಕೊಂಡು ಅದನ್ನು ತಿನ್ನೋ ಥರ ಇರಬೇಕು. ಲೈಟಾಗಿ ಒಂದು ಪ್ಲೇಟು ರೈಸ್ ತೊಗೊಂಡು ಎಲ್ಲರೂ ಅನ್ನ ಸಾಂಬಾರು ಹತ್ರ ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ವಾಂಗಿಬಾತ್ನೆ ತಿನ್ಕೋತೀನಿ ಅಂತ ಹೇಳಿದ್ರು. ನೋಡಿ ಆಗಲೇ ತ್ರೀ ತರ್ಟಿ ಸಿಕ್ಸು. ನಾವು ಆ್ಯಕ್ಚುಲಿ ಇನ್ನೂ ಲೇಟ್ ಆಗುತ್ತೆ ಅಂದ್ಕೊಂಡ್ವಿ, ಆ್ಯಕ್ಚುಲಿ ಬೇಗ ಬಿಟ್ವಿ.
ಫ್ರೆಂಡ್ಸ್, ಮನೆ ರೀಚ್ ಆದ್ವಿ. ಇವಾಗ ಟೈಮ್ ಅದು ಕರೆಕ್ಟಾಗಿ ಒಂಬತ್ತು ಕಾಲು, ಒಂಬತ್ತು ಗಂಟೆಗೆ ರೀಚ್ ಆದ್ವಿ. ಬರೋಷ್ಟ್ರಲ್ಲಿ ನಾನು ಸ್ವಲ್ಪ ಸಿರಪ್ ತೊಗೋಬೇಕಾಯ್ತು ಖುಷಿಮಾಗೆ, ಜ್ವರದ್ದು ಅದೆಲ್ಲ ಶೀತದ್ದೆಲ್ಲ ಲೇಟ್ ಆಯಿತು. ಬಂದ್ವಿ ಇವಾಗ. ಸೊ ಒಂಥರ ಹೋಗಿದ್ದು ಗೊತ್ತಾಗಲಿಲ್ಲ, ಬಂದಿದ್ದು ಗೊತ್ತಾಗಲಿಲ್ಲ. ಖುಷಿ ಅಂತ ಅನಿಸ್ತು. ಇನ್ನು ದರ್ಶನ ಕೂಡ ಚೆನ್ನಾಗಿ ಆಯ್ತಲ್ಲ, ಸೊ ಓಕೆ. ಆದರೆ ಖುಷಿ ಸ್ವಲ್ಪ ಸೆಂಟ್ರಲ್ಲಿ ಜ್ವರ ಬಂದುಬಿಡ್ತು, ಅದೊಂದು ಬೇಜಾರಾಯ್ತು ಅಷ್ಟೇ. ಅವಳು ಏನು ಸರಿ ಜ್ವರ ಇರೋದಕ್ಕೇನೋ ತಿನ್ನಲಿಲ್ಲ, ಅದೊಂದು. ಅಲ್ಲಿ ಸೇಫಾಗಿ ಮನೆಗೆ ಹೋದ್ವಿ. ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿದ್ದು ಮನೆ, ಹನ್ನೆರಡು ಗಂಟೆಗೆ ಅಲ್ಲಿಗೆ ಏನು ರೀಚ್ ಆದ್ವಿ. ಆಮೇಲೆ ಮತ್ತೆ ನಾಲ್ಕು ನಾಲ್ಕು ಗಂಟೆ ಅಷ್ಟರಲ್ಲಿ ಅಲ್ಲಿ ಬಿಟ್ವಿ. ಸೆಂಟ್ರಲ್ಲಿ ಒಂದು ಬ್ರೇಕ್ ತೊಗೊಂಡಿದ್ವಿ, ಅಲ್ಲಿ ಐಸ್ ಕ್ರೀಮ್ ತೊಗೊಂಡಿದ್ವಿ. ತುಂಬ ಸೆಕೆ ಆಗ್ತಾಯಿತ್ತು ಅಂತ ಐಸ್ ಕ್ರೀಮ್ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಒಂದು ಇದು ಏನು ಕೋಕೋನಟ್ದು ಚೆನ್ನಾಗಿತ್ತು ಅದು. ಅದೊಂದು ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ ನಾನು, ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಕೆಲವೊಂದು ಮಾತ್ರ ಮಾಡಿದ್ದೀನಿ ಅಷ್ಟೇ. ಅಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಆಮೇಲೆ ಸೋಮು ಸೋ ಇದು ಲೈಮ್ ಪುದೀನ ಲೈಮ್ ಸೋಡಾ ಕುಡಿಬೇಕು ಅಂತ ಹೇಳಿದ್ರು, ಜ್ಯೂಸು, ಅದನ್ನು ಕುಡಿದು ಆಮೇಲೆ ಈ ಕಡೆಗೆ ಹೊರಟು ಬಂದಿದ್ದು. ಒಂಬತ್ತು ಗಂಟೆಗೆ ಎಕ್ಸಾಕ್ಟಾಗಿ ಬಂದ್ವಿ. ಫೈವ್ ಅವರ್ಸ್ ಇಲ್ಲಿಂದ ಕರೆಕ್ಟಾಗಿ ಫೈವ್ ಅವರ್ಸ್, ಬೆಳಗ್ಗೆನೂ ಫೈವ್ ಅವರ್ಸ್ ತೋರಿಸ್ತು, ಇವಾಗಲೂ ಫೈವ್ ಅವರ್ಸು ಕರೆಕ್ಟಾಗಿ ರೀಚ್ ಆದ್ವಿ. ಆದರೆ ಆ್ಯಕ್ಚುಲಿ ಅದೇ ಅಲ್ಲಿಂದ ಈ ಕೆ ಆರ್ ಪುರಮಿಂದ ನಮ್ಮ ಈ ಕಡೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಅಂತ ಅನ್ಸೋದು, ಅದು ಬಿಟ್ಟರೆ ಓಕೆ. ಇವಾಗ ಸ್ವಲ್ಪ ಏನು ಖುಷಿಯಮ್ಮಗೆ ಡ್ರೆಸ್ ಚೇಂಜ್ ಮಾಡಿಸ್ಬೇಕು, ಮಾಡಿಸ್ಲಿಲ್ಲ, ಅವಳು ಚೆನ್ನಾಗಿ ನಿದ್ದೆ ಮಾಡ್ತಿದ್ಲು ಅಂತ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಮೈಗೆ ಮೈ ಏನು ಸ್ನಾನ ಗುರುಬಿಚ್ಚ ಒಂದು ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಅವಳಿಗೆ ಚೂರು ಅವಳಿಗೆ ಫ್ರೆಶ್ ಅಪ್ ಆಗಬೇಕು, ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಅಡುಗೆ ರೆಡಿ ಮಾಡಿಬಿಡ್ತೀನಿ.
ಇನ್ನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಸ್ವಲ್ಪ ಬ್ಯಾಕ್ ಪೇನ್ ಶುರು ಆಗಿತ್ತು. ಸೊ ಆದ್ದರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇದಾಗಿತ್ತು ಇವತ್ತಿನ vlog friends. After long time long drive ಹೋಗಿ ಬಂದಿದ್ದು. ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Love you all, thank you for watching, bye.